Modi birthday ಬೆನ್ನಲ್ಲೇ ರಾಹುಲ್ ಗಾಂಧಿ ಸುದ್ದಿಗೋಷ್ಠಿ. ರಾಹುಲ್ ಗಾಂಧಿ ಹೈಡ್ರೋಜನ್ ಬಾಂಬ್. ಪ್ರಧಾನಿ ನರೇಂದ್ರ ಮೋದಿ ನಿನ್ನೆಯಷ್ಟೇ ತಮ್ಮ ಎಪ್ಪತ್ತೈದನೇ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ಮೋದಿ ಜನ್ಮದಿನಕ್ಕೆ ಶುಭಾಶಯ ಕೋರಿದ್ದ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಅವರು ಇವತ್ತು ಮಹತ್ವದ ಸುದ್ದಿಗೋಷ್ಠಿಯನ್ನು ಕರೆದಿದ್ದಾರೆ. ಕೇಂದ್ರ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ವೋಟ್ ಚೋರಿಯ ಗಂಭೀರ ಆರೋಪ ಮಾಡಿದೆ. ಇದೇ ವಿಚಾರವಾಗಿ ಇಂದು ರಾಹುಲ್ ಗಾಂಧಿ ಮಹತ್ವದ ಸುದ್ದಿಗೋಷ್ಠಿ ಕರೆದಿದ್ದಾರೆ. ಕಳೆದ ಆಗಸ್ಟ್ ಏಳರಂದು ನಡೆಸಿದ್ದ ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕದಲ್ಲಿ ನಡೆದಿದೆ ಎನ್ನಲಾದ ಮತಗಳ್ಳತನದ ವಿವರಗಳನ್ನು ರಾಹುಲ್ ಗಾಂಧಿ ಬಹಿರಂಗಪಡಿಸಿದರು. ಇವತ್ತಿನ ರಾಹುಲ್ ಗಾಂಧಿ ಸುದ್ದಿಗೋಷ್ಠಿಯಲ್ಲಿ ಹೈಡ್ರೋಜನ್ ಬಾಂಬ್ ಸ್ಫೋಟಗೊಳ್ಳುವ ಸಾಧ್ಯತೆ ಇದೆ. ಬಿಹಾರದಲ್ಲಿ ನಡೆದ ವೋಟ್ ಅಧಿಕಾರ ಯಾತ್ರೆಯ ಕೊನೆ ದಿನ ಕಾಂಗ್ರೆಸ್ ದೊಡ್ಡ ಹೈಡ್ರೋಜನ್ ಬಾಂಬ್ ಸಿಡಿಸಲಿದೆ, ಅದು ಮತಗಳ್ಳತನದ ಹೈಡ್ರೋಜನ್ ಬಾಂಬ್ ಅಂತ ಹೇಳಿದರು. ಇದಾದ ನಂತರ ಪ್ರಧಾನಿ ನರೇಂದ್ರ ಮೋದಿ ಅವರು ದೇಶಕ್ಕೆ ಮುಖ ತೋರಿಸಲು ಯೋಗ್ಯರು ಆಗಿರೋದಿಲ್ಲ ಅಂತ ರಾಹುಲ್ ಗಾಂಧಿ ತಿಳಿಸಿದ್ದಾರೆ. ಯಾರು ಯೋಗ್ಯರು ಅಯೋಗ್ಯರು ಅಂತ ಜನ ನಿರ್ಧಾರ ಮಾಡ್ತಾ ಹೋಗ್ತಿರ್ತಾರೆ. ಬಟ್ ರಾಹುಲ್ ಗಾಂಧಿ ಅವರು ಅವ್ರದೇ ಶೈಲಿಯಲ್ಲಿ ರಾಜಕಾರಣ ಮಾಡ್ತಿದ್ದಾರೆ. ರಾಹುಲ್ ಗಾಂಧಿ ಅವರು ಸುದ್ದಿಗೋಷ್ಠಿಯಲ್ಲಿ ಕರ್ನಾಟಕದ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡಲಿದ್ದಾರಾ ಅಥವಾ ಬೇರೆ ಯಾವುದೇ ರಾಜ್ಯಗಳಿಗೆ ಸಂಬಂಧಿಸಿದ ವೋಟ್ ಚೋರಿಯ ಬಾಂಬ್ ಸಿಡಿಸಲಿದ್ದಾರಾ ಅನ್ನುವ ಕುತೂಹಲ ಮೂಡಿಸಿದೆ. ರಾಹುಲ್ ಗಾಂಧಿ ಸುದ್ದಿಗೋಷ್ಠಿ ಕುರಿತು ಕಾಂಗ್ರೆಸ್ ವಕ್ತಾರ ಪವನ್ ಖೇರಾ ಟ್ವೀಟ್ನಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದಾರೆ. ವೋಟ್ ಚೋರಿ, ವೋಟ್ ಚೋರಿ, ವೋಟ್ ಚೋರಿ. ಬ್ಯಾಂಗ್ಳೂರ್ ಸೆಂಟ್ರಲ್ ಅನ್ನು ನೋಡೋದಾದರೆ ಮಹದೇವಪುರ ಹಿಂದೂಗಳ ಸಂಖ್ಯೆ ಜಾಸ್ತಿ, ಬಿಜೆಪಿಗೆ ವೋಟ್ ಹಾಕಿದ್ದಾರೆ. ರಾಜಾಜಿನಗರ ಹಿಂದೂಗಳ ಸಂಖ್ಯೆ ಬಿಜೆಪಿಗೆ ವೋಟ್ ಹಾಕಿದ್ದಾರೆ. ಸರ್ವಜ್ಞನಗರ, ಪುಲ್ಕೇಶಿ ನಗರ, ಚಾಮರಾಜಪೇಟೆ ಇವೆಲ್ಲ ಅಲ್ಪಸಂಖ್ಯಾತರ ವೋಟ್ ಇದು. ಸಹಜವಾಗಿ ಅವರೆಲ್ಲ ಕಾಂಗ್ರೆಸ್ ವೋಟ್ ಮಾಡ್ತಾರೆ. ಎಪ್ಪತ್ತು ಸಾವಿರ ಲೀಡ್ ಆಗಿದೆ ಪುಲ್ಕೇಶಿ ಸರ್ವಜ್ಞನಗರ ಕಾಂಗ್ರೆಸ್ಗೆ. ಎಲ್ಲದಕ್ಕಿಂತ ಹೆಚ್ಚಾಗಿ ವಿಧಾನಸಭೆ ಚುನಾವಣೆ ಬಿಜೆಪಿ ಸೋತಿದ್ದು ಗಾಂಧಿನಗರ ಬರೀ ನೂರು ಚಿಲ್ಲರೆ ಓಟಲ್ಲಿ. ಎಂ ಪಿ ಬಂದಾಗ ಲೀಡ್ ಬಿಜೆಪಿಗಾಯಿತು. ಎಮ್ ಎಲ್ ಎ ಕಾಂಗ್ರೆಸ್ ಗೆಲ್ಲುತ್ತೆ ಗಾಂಧಿನಗರ ನೂರು ಚಿಲ್ಲರೆ ಓಟಲ್ಲಿ. ಎಂ ಪಿ ಬಂದಾಗ ಸಾವಿರಾರು ಓಟು ಲೀಡ್ ಆಗುತ್ತೆ ಬಿಜೆಪಿಗೆ. ಚೋರಿ ಯಾರು ಅಂತ ನಿಜವಾಗಿ ಅಂತಂದರೆ ಅನ್ನೋದೇ ಆದರೆ ಇವೆಲ್ಲ ಡಬಲ್ ಓಟು ಯಾಮಾರ್ಸೋದೆಲ್ಲ ಆಗಬಾರ್ದು ಅಂತಂದರೆ ಒಂದು ಪ್ರಕ್ರಿಯೆ. ಓಟ್ನು ಸುಮ್ಮ ಸುಮ್ಮನೆ ಪುಕ್ಸಟೆ ಕೊಡಬಾರ್ದು ಯಾರಿಗೂ. ವಂಶವೃಕ್ಷ ಅವು ಇವು ಅಂತ ಹೇಳ್ತಾರೆ, ಅದನ್ನು ಆಧಾರದ ಮೇಲೆ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತದೆ. ಬಟ್ ಆಧಾರ್ ಕಾರ್ಡ್ ಲಿಂಕ್ ಆಗಬೇಕು, ಇವು ಮಾಡಿದ್ರೆ ಸರಿ ಹೋಗುತ್ತೆ. ಇಲ್ಲಾಂದರೆ ಈ ಎರಡೆರಡು ಓಟ್ ಇರೋದು, ಈ ಕಳ್ಳು ಓಟ್ ಹಾಕೋದೆಲ್ಲ ತಪ್ಪುತ್ತೆ. ಗೊತ್ತಿರೋದು ಎಷ್ಟು ಮಟ್ಟಿಗೆ ಇದು ಸಫಲರಾಗ್ತಾರೆ ಅಂತ. ರಾಹುಲ್ ಗಾಂಧಿ ಮೊದಲು ಇ ವಿ ಎಮ್ ಮೇಲೆ ಆರೋಪ ಮಾಡ್ತಿದ್ರು, ಅದು ಜನಕ್ಕಿತ್ತು, ಇಲ್ಲ ಹ್ಯಾಕ್ ಮಾಡಿಬಿಡ್ತಾರೆ, ಹ್ಯಾಕ್ ಮಾಡಿ ಅಕೌಂಟಿಂದ ಉಪೇಂದ್ರನ ಅಮೌಂಟ್ನ ಎತ್ಬಿಡ್ತಾರೆ ಅನ್ನೋದಾದರೆ ಇದನ್ನೂ ಹ್ಯಾಕ್ ಮಾಡ್ಬೋದೇನೋ ಅಂತ ಅನ್ಕೋತಾರೆ. ಬಟ್ ವೋಟ್ ಚೋರಿ ವೋಟ್ ಚೋರಿ ಅಲ್ಲಿ ಬಂದು ಇವ್ರು ಓಟ್ ಹಾಕಿದ್ದಾರೆ, ಜನ ಇದ್ದಾರೆ, ಲಿಂಕ್ ಮಾಡಿ ಆಧಾರ್ ಕಾರ್ಡ್ನು ವಂಶವೃಕ್ಷ ಆಧಾರದ ಮೇಲೆ ಇವರು ವೋಟರ್ಸ್ ಇಲ್ಲಿದ ಅಲ್ಲಿದ ಅನ್ನೋದ್ರ ಮೇಲೆ ಕನೆಕ್ಟ್ ಮಾಡಿ. ಒಂದು ಆಪ್ಷನ್, ಒಂದು ನಿಮ್ಮೂರಲ್ಲಿ ಓಟ್ ಇರಬೇಕು, ಆಧಾರ್ ಕಾರ್ಡ್ ಲಿಂಕ್ ಮಾಡಿದಾಗ ಕನೆಕ್ಟ್ ಆಗುತ್ತಲ್ಲ. ಇಲ್ಲ ಆಧಾರ್ ಕಾರ್ಡ್ ಬಗ್ಗೆ ಬೇಜಾರಿದ್ರೆ ಪಾನ್ ಕಾರ್ಡ್ ಮಾಡಿಸ್ಬಿಡಿ. ಬಟ್ ಎಲ್ರಿಗೂ ಆಧಾರ್ ಕಾರ್ಡ್ ಇರುತ್ತೆ ಮಕ್ಳುಗಳಿಗೆಲ್ಲ, so Aadhaar card is best I think. ಗೊತ್ತಿಲ್ಲ ಜನಗಳಿಗೆ ಏನು ಬೇಕು. ನೇಪಾಳದಲ್ಲಿ ಎಲ್ಲ ಚಿಕ್ಕ ಹುಡುಗರೆಲ್ಲ ಕ್ರಾಂತಿ ಮಾಡಿ ಸರ್ಕಾರನ ದಬಾಕ್ಬಿಟ್ಟವ್ರೆ, ರಿಯಲ್ ಇಶ್ಯೂ ಬಿಟ್ಟು.
ಕೇಂದ್ರದಲ್ಲಿ ಬಿ ಜೆ ಪಿ ಸರಿಯಿಲ್ಲ ಅಂತ ಕಾಂಗ್ರೆಸ್ಸಿಗರ ಆರೋಪ ಆಗೋದಾದರೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ಸರ್ಕಾರ ಎಲ್ಲವನ್ನು ನೀಡಿ ಎಲ್ಲರೂ ಗೋಲ್ಡನ್ ಸ್ಪೂನ್ ಊಟ ಮಾಡ್ತಾವ್ರ. ಕಾಂಗ್ರೆಸ್ ಆಗಲಿ ಬಿ ಜೆ ಪಿ ಆಗಲಿ ಸರಿಯಾಗಿ ಸರ್ಕಾರ ನಡೆಸಿಲ್ಲ ಅಂದರೆ ಜನ ಸರಿಯಾದ ಪಾಠ ಕಲಿಸ್ತಾರೆ. But this is issue. Vote ಚೋರಿ ಅನ್ನೋದ್ರ ಬದಲು ಬನ್ನಿ, ಎಲ್ಲ ನಿರ್ಧಾರ ತಗೊಳ್ಳಿ. ಆಧಾರ್ ಕಾರ್ಡ್ ಲಿಂಕ್ ಮಾಡಿ, ಡಬಲ್ ವೋಟ್ ಬರಲ್ಲ. ಆಧಾರ್ ಕಾರ್ಡ್ ಲಿಂಕ್ ಮಾಡಿ, ಆಧಾರ್ ಕಾರ್ಡ್ ಕೊಡ್ಬೇಕಾದ್ರೆ ವಂಶವೃಕ್ಷದ ಆಧಾರದ ಮೇಲೆ ಆಧಾರ್ ಕೊಡಕ್ಕೆ ಆಧಾರ್ ಕಾರ್ಡ್ ಕೊಡೋಕೆ ಪ್ಲ್ಯಾನ್ ಮಾಡಿ. ಇವು ಯಾವುದು ಮಾಡಲ್ಲ, ಸುಮ್ಮನೆ ಟೈಮ್ ವೇಸ್ಟ್. ಜನ ಇವತ್ತಿನ ಯಂಗ್ಸ್ಟರ್ಗಳ ಕೆಲಸ ಸಿಗ್ತಾ ಇಲ್ಲ ಪ್ರಾಪರಾಗೆ. ಎಲ್ಲಿ ನೋಡಿದ್ರು ಭ್ರಷ್ಟಾಚಾರ ಭ್ರಷ್ಟಾಚಾರ. ಇದ್ರ ಬಗ್ಗೆ ಹೋರಾಟ ಮಾಡೋದು ಯಾರೂ ಇಲ್ಲ. ಅದನ್ನು ಕಾಂಗ್ರೆಸ್ ಅವರು ಮಾಡಲ್ಲ, ಬಿ ಜೆ ಪಿ ಅವರು ಮಾಡಲ್ಲ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
Karibasaveshwara Agri India Private Limited ರವರ ನಂಬರ್ ಒನ್ ಸ್ಪ್ರಿಂಕ್ಲರ್ ಪೈಪ್.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.